ನಿನ್ನೆ ತಾನೇ ಮುಕ್ತಾಯಗೊಂಡ ಐ ಪಿ ಎಲ್ ಪಂದ್ಯಾವಳಿನಲ್ಲಿ ಕರ್ನಾಟಕದ ಆರ್ ಸಿ ಬಿ ಹದಿನೆಂಟು ವರ್ಷಗಳ ನಂತರ ಜಯಗಳಿಸಿದ್ದು ಇಡೀ ಕರ್ನಾಟಕದ ಕ್ರಿಕೆಟ್ ಅಭಿಮಾನಿಗಳಿಗೆ ಇನ್ನಿಲ್ಲದ ಉತ್ಸಾಹವನ್ನು ತಂದಿತ್ತು ಆ ವಿಕ್ಟ್ರೀ ಸೆಲೆಬ್ರೇಷನ್ ಅನ್ನೋದನ್ನು ಸ್ವಲ್ಪ ಮುಂದಾಲೋಚನೆ ಇದ್ದಿದ್ದರೆ ಸರ್ಕಾರಕ್ಕೆ ಒಂದು ಎರಡು ಮೂರು ದಿನ ಎಮೋಷನ್ಸ್ ಎಲ್ಲ ಕೂಲ್ ಡೌನ್ ಆಗೋವ್ರಿಗೆ ಬಿಟ್ಟು ಮಾಡಬಹುದಾಗಿತ್ತು ಆದರೆ ತರಾತೂರಿನಲ್ಲಿ ರಾಜ್ಯ ಸರ್ಕಾರ ಇವತ್ತೇ ವಿಕ್ಟ್ರಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಹೊಟ್ಟಿದೆ ನಾನು ಮಧ್ಯಾಹ್ನದಿಂದ ಅಬ್ಸರ್ವ್ ಮಾಡಿದ್ದೀನಿ ಎಚ್ಎಎಲ್ ಏರ್ಪೋರ್ಟ್ ಇಂದ ಈ ಕ್ರಿಕೆಟ್ ತಂಡ ಬಸ್ ಒಳಗಡೆ ಕುಳಿತು ಹೈಟೆಕ್ ಬಸ್ನಲ್ಲಿ ವಿಧಾನಸೌಧಕ್ಕೆ ಬಂದರು ಇಂದ ಹಿಡಿದು ವಿಧಾನಸೌಧದವರೆಗೆ ರಸ್ತೆಯ ಎರಡು ಇಕ್ಕೆಲಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ತುಂಬಿದ್ರು ನನಗನ್ಸುತ್ತೆ ವಿರಾಟ್ ಕೊಹ್ಲಿ ಅವರು ಮತ್ತು ಯಾರಾದರೂ ಇಂಪಾರ್ಟೆಂಟ್ ಪ್ಲೇಯರ್ಸು ಆ ಬಸ್ಸಿನ ಗೇಟಲ್ಲಿ ನಿಂತ್ಕೊಂಡು ವಿಶ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರು ಇಷ್ಟೊಂದು ಜನ ವಿಧಾನಸೌಧಕ್ಕೆ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಸೇರ್ತಿರ್ಲಿಲ್ಲ ಅನ್ನೋದು ನನ್ನ ಭಾವನೆ ಯಾಕೆಂದ್ರೆ ಮಾಧ್ಯಮಗಳು ಎಚ್ ಎಲ್ ರಸ್ತೆಯಲ್ಲಿ ಅಭಿಮಾನಿಗಳನ್ನು ಇಂಟರ್ವ್ಯೂ ಮಾಡಿದ್ದಾರೆ ತುಂಬ ಜನ ಡಿಸಪಾಯಿಂಟ್ಮೆಂಟ್ ವ್ಯಕ್ತಪಡಿಸಿದ್ದಾರೆ ಅವ್ರನ್ನ ನೋಡಕ್ಕೆ ಆಗ್ಲಿಲ್ಲ ಅಂತ ಸೊ ಇಷ್ಟೆಲ್ಲದರ ನಡುವೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಒಂದು ಸೆಲೆಬ್ರೇಷನ್ ಆ ಸೆಲೆಬ್ರೇಷನ್ ನಡೆಯೋದಕ್ಕಿಂತ ಮೊದಲು ಆ ಜನಸಂದಣಿನಲ್ಲಿ ನಾನು ಗಮನಿಸಿದ್ದೇನು ಅಂತಂದರೆ ಕೆಲವರು ಯುವಕರು ಅಭಿಮಾನಿಗಳು ಹುಚ್ಚು ಅಭಿಮಾನಿಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು ಅಶೋಕ ಟ್ರೀ ಮೇಲೆ ಹತ್ಕೊಂಡು ಕೂತಿದ್ದಾರೆ ಒಬ್ಬ ಅಶೋಕ ಟ್ರೀ ಮೇಲೆ ಹತ್ಕೊಂಡು ಕೂತಿದ್ದಾನೆ ಅವನ ತೊಡೆ ಮೇಲೆ ಇನ್ನೊಬ್ಬ ಕೂತ್ಕೋತಾ ಇದ್ದಾನೆ ಬಿದ್ರೆ ಕೆಳಗೆ ಏನಪ್ಪ ಗತಿ ಅಂತ ಅದ್ರ ಪಕ್ಕದಲ್ಲೇನೆ ಒಂದು ಹತ್ತದೈದು ಜನ ಹುಡುಗರು ಮಾನವ ಶಿಖಿರ ಶಿಖರವನ್ನ ಇದು ಮಾಡ್ತಾ ಇದ್ದಾರೆ ರಚನೆ ಮಾಡಿದ್ದಾರೆ ರಚನೆ ಮಾಡಿ ಕೆಳಗಡೆ ಇಳಿಯುವಾಗ ದಬ ದಬ ಅಂತ ಬಿದ್ರು ವಿಚಿತ್ರ ಅಂದ್ರೆ ಆ ಗೇಟ್ ಬಾಗಿಲುಗಳ ಹತ್ರ ಇದ್ದಂತಹ ಪೊಲೀಸವರು ಸುಮ್ಮನೆ ನಿಂತಿದ್ರು ಏನಾದ್ರೂ ಅನಾಹುತ ಆದ್ರೆ ಏನಪ್ಪ ಗತಿ ಅಂತ ಅಂದ್ಕೋತಾ ಇದ್ದೆ ನಾನು ಸೊ ವಿಧಾನಸೌಧದ ಮೆಟ್ಟಲುಗಳ ಮೇಲೆ ನಡೆದಂತ ಸೆಲೆಬ್ರೇಷನ್ ಮುಗಿಸ್ಕೊಂಡು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಹೋಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಸೆಲೆಬ್ರೇಷನ್ ಪ್ರಾರಂಭ ಆಗೋದಕ್ಕಿಂತ ಮೊದಲು ಮಾಡದಂತ ಪೊಲೀಸವರು ಮಾಡಿದಂತ ಅವ್ಯವಸ್ಥೆ ಮತ್ತು ಚಿನ್ನಸ್ವಾಮಿ ಕ್ರೇ ಸ್ಟೇಡಿಯಂ ಅಲ್ಲಿರ್ತಕ್ಕಂತಹ ಸ್ಟಾಫ್ ಇದಾರಲ್ಲ ಸೆಕ್ಯೂರಿಟಿ ಸ್ಟಾಫ್ ಅವರು ಮಾಡಿದಂತಹ ದುರಂತ ಏನು ಅಂತಂದ್ರೆ ಗೇಟ್ಗಳನ್ನು ಓಪನ್ ಮಾಡದೇ ಇರೋದು ಇಷ್ಟೊಂದು ಜನ ಬರುವಾಗ ನೂಕು ನುಗ್ಗಲಾದ್ರೆ ಏನ್ ಗತಿ ಅಂತ ಪೊಲೀಸವರು ಯೋಚನೆ ಮಾಡಿಲ್ಲ ಸರ್ಕಾರನು ಕೂಡ ಯೋಚನೆ ಮಾಡಿಲ್ಲ ಇದೆಲ್ಲದರ ಪರಿಣಾಮ ಹನ್ನೊಂದು ಅಮಾಯಕ ಜೀವಗಳು ಕಾಲು ತುಳಿತಕ್ಕೆ ಸಿಕ್ಕಿ ಪ್ರಾಣ ಕಳ್ಕೊಂಡಿವೆ ಅವರ ತಂದೆ ತಾಯಿಗಳಿಗೆ ಆಸರೆ ಆಗಬೇಕಾಗಿದ್ದಂಥ ಜೀವಗಳು ಇವತ್ತು ಒಟ್ಟಾಗಿವೆ ಏನು ಬೆಲೆ ಕೊಡ್ತೀರಿ ನೀವು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಇದು ಬೇಕಿತ್ತ ನಿಮಗೆ ಸೊ ಇದು ನನ್ನ ಪ್ರಕಾರ ಸರ್ಕಾರದ ನಿರ್ಲಕ್ಷ್ಯ ಮತ್ತು ಪೊಲೀಸ್ ವ್ಯವಸ್ಥೆ ಇದೆಯಲ್ಲ ಅದು ತನ್ನ ದೂರದೃಷ್ಟಿಯನ್ನು ಕಳ್ಕೊಂಡಿದ್ದು ತನ್ನ ಕಾಮನ್ ಸೆನ್ಸ್ ಅನ್ನು ಕಳ್ಕೊಂಡಿದ್ದು ಈ ಘಟನೆಗೆ ಕಾರಣ ಆಗಿದೆ ಇಡೀ ಸರ್ಕಾರ ಕರ್ನಾಟಕದ ಜನತೆ ಮುಂದೆ ಉತ್ತರ ಕೊಡಬೇಕಾಗ್ತದೆ ಇದೊಂದು ದುರಂತ ನಡೆದೋಗಿದೆ ನಡೀಬಾರ್ದಾಗಿತ್ತು ನಡೆದೋಗಿದೆ ಸುಮಾರು ಹನ್ನೊಂದು ಜನ ಸತ್ತಿದ್ದಾರೆ ಇಪ್ಪತ್ತ್ ಮೂರು ಜನ ಕಾಲು ತುಳಿತದಲ್ಲಿ ಗಾಯಗಳಾಗಿದೆ ಅಂತ ವರದಿ ಬರ್ತಾ ಇದೆ ಇದು ದುರಂತ ಈ ದುರಂತದ ಹೊಣೆಯನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಗೃಹ ಸಚಿವರು ಒತ್ಕೋಬೇಕು ಇದಕ್ಕೆ ಉತ್ತರ ಕೊಡಬೇಕು ಜನರಿಗೆ ಅಂತ ನಾನು ಒತ್ತಾಯ ಮಾಡ್ತೇನೆ ನಮಸ್ಕಾರ